ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿಯವರ ಆಪ್ತ ಮತ್ತು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯನಾಗಿ, ತಾಲ್ಲೂಕು ಯುವ ಕಾಂಗ್ರೆಸ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದ gudibande ಅಂಬರೀಶ್ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ತಾಲ್ಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆಗಸ್ಟ್ 20ರಿಂದ ಸೆಪ್ಟೆಂಬರ್ 20ರವರೆಗೆ ನಡೆದ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಅಂಬರೀಶ್ ಸಾಧಿಸಿದ ಭರ್ಜರಿ ಗೆಲುವಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಆರೋಗ್ಯ ರಕ್ಷಾ ಸಮಿತಿಯ ನಿರ್ದೇಶಕ ಬುಲೆಟ್ ಶ್ರೀನಿವಾಸ್ ಹಾಗೂ ಕೆಡಿಪಿ ಸದಸ್ಯ, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ರಿಯಾಜ್ ಪಾಷಾ ಹಾರ್ದಿಕ ಶುಭಾಶಯ ಕೋರಿದರು.
ಏನು ಇವತ್ತು ಈ ಶುಭ ಸಂದರ್ಭದಲ್ಲಿ ನಮ್ಮ ಯುವ ಮುಖಂಡರು, ನನಗೆ ಸೋದರ ಸಮಾನರಾದಂಥ ಅಂಬರೀಶ್ ಅವರು ತಾಲೂಕು ಯೂತ್ ಕಾಂಗ್ರೆಸ್ಸಲ್ಲಿ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕ್ಷೇತ್ರದ ನಮ್ಮ ಹೃದಯವಂತ ಶಾಸಕರಾದ ಆಪ್ತ ಶಿಷ್ಯರವರು, ಅವ್ರಿಗೆ ಬೇರೆಯವರೆಲ್ಲ ಅವ್ರಿಗೆ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ರು. ಆದರೂ ನಾನು ಹೇಳಿದ್ದೆ, ನೀನು ಗೆಲ್ಲೇ ಗೆಲ್ತೀಯಪ್ಪ ಅಂತ, ನೀನು ಜಯಶೀಲನಾಗಿ, ನಾನು ಲಾಸ್ಟ್ ಮಿನಿಟಲ್ಲೂ ಕೂಡ ಜಯಶೀಲ ಆಗ್ತಾರೆ ಅಂತ ಅವ್ರಿಗೆ ಡೌಟ್ ಇತ್ತು. ಅದು ದೇವ್ರ ದಯದಿಂದ ಅವ್ರು ಗೆದ್ದಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ಹುದ್ದೆಗೆ ಹೋಗಲಿ ಅಂತೇಳಿ, ಸಮಾಜ ಸೇವೆ ಮಾಡಲಿ ಅಂತ ಹೇಳಿಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ತಾಲೂಕು ಮಟ್ಟದಲ್ಲಿ ಇವತ್ತು ಎಲೆಕ್ಷನಲ್ಲಿ, ಪಕ್ಷದ ಎಲೆಕ್ಷನಲ್ಲಿ ಇವತ್ತು ಜಯಶೀಲರಾಗಿ youthcongress ಪ್ರೆಸಿಡೆಂಟಾಗಿ ನಮ್ಮ gudibande ತಾಲೂಕಲ್ಲಿ ನನ್ನ ಒಂದು ಆಪ್ತರಾದಂಥ ಅಂಬರೀಷ್ ಅವರು ಆಯ್ಕೆ ಆಗಿದ್ದಾರೆ. ಇವತ್ತು ನಮಗೆಲ್ಲರಿಗೂ ಸಂತೋಷ. ಅವರು ಇದೇ ಥರ ಎಲ್ಲ ಯುವಕರನ್ನು ಒಗ್ಗೂಡಿಸ್ಕೊಂಡು ಪಕ್ಷವನ್ನು ಬೆಳೆಸಬೇಕು ಅಂತ ಹೇಳಿ ನಾನು ಅವರಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಇವರು ಈ ಪಕ್ಷದಲ್ಲಿ ನಮ್ಮ ಶಾಸಕರು snsubbareddy ಅವರ ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳು ಇವರು ಮಾಡಿದ್ದಾರೆ. ಇನ್ನು ತಾಲೂಕು ಮಟ್ಟದಲ್ಲ, ಇನ್ನೂ ಡಿಸ್ಟಿಕ್ ಮಟ್ಟದಲ್ಲಿ, ರಾಜ್ಯದಲ್ಲಿ ಆಗಬೇಕು ಅಂತ ಯಾವಾಗ ಬೇಕಾದರೂ ಪಕ್ಷದಲ್ಲಿ ದುಡಿತೀನಿ ಅಂದರೂ ನಮ್ಮ ಸಂಪೂರ್ಣ ಬೆಂಬಲ ಅವ್ರಿಗಿರುತ್ತೆ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಈ ಸಮಯದಲ್ಲಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಅಂಬರೀಶ್ ಮಾತನಾಡಿ, ನನ್ನ ಈ ಸಾಧನೆಗೆ, ವಿಜಯಕ್ಕೆ ನಮ್ಮ ಆತ್ಮೀಯ ಶಾಸಕರಾದ ಎಸ್.ಎನ್.ಸುಬ್ಬಾರೆಡ್ಡಿಯವರ ಆಶೀರ್ವಾದ ಹಾಗೂ ಪ್ರೋತ್ಸಾಹವೇ ಮುಖ್ಯ ಕಾರಣ. ಮುಂದಿನ ದಿನಗಳಲ್ಲಿ ಅವರ ಆಶಯದಂತೆ ಪಕ್ಷ ಬಲಪಡಿಸುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದರು.
ಆಗಸ್ಟ್ 20ನೇ ತಾರೀಕು ಕರ್ನಾಟಕದಾದ್ಯಂತ ಯುವ ಕಾಂಗ್ರೆಸ್ನ ಚುನಾವಣೆ ನಡೆಯಿತು. ಅದರಲ್ಲಿ ನಾನು ಸಹ gudibande ತಾಲೂಕು ಯುವ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿದ್ದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದ SN Subbareddy ಅಣ್ಣನವರ ಹತ್ರ ನಾನು ಹೋದಾಗ, ಅಣ್ಣ, ಈ ಥರ ನಾನು election ನಾಮಿನೇಷನ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ ಅಣ್ಣ, ನಿಮ್ಮ ಆಶೀರ್ವಾದ ಬೇಕಣ್ಣ ಅಂದಾಗ ಅವರು ಮನಸ್ಫೂರ್ತಿಯಿಂದ ಅವರು ಒಪ್ಪಿ, ಆಯಿತು ನೀವು ಮಾಡಿ ನೀವು ಅಂತ ಸಪೋರ್ಟ್ ಮಾಡಿದರು. ಅವ್ರಿಗೆ ನಾನು ಇವತ್ತಿನ ದಿನ ಈ ಸ್ಥಾನ ನಂಗೆ ಬರಬೇಕಾದ್ರೆ ಕಾರಣಭೂತರು ನಮ್ಮ SN Subbareddy ಅಣ್ಣವರು. ಅವರಿಗೆ ನಿಜವಾಗ್ಲೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ gudibande ತಾಲೂಕಿನ ನಮ್ಮ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು ಮತ್ತು ಹಿರಿಯ ನಾಯಕರಾಗಿರ್ಬೋದು, ಹಾಗೆ ಎಲ್ಲರೂ ನಮ್ಮ ಕಾಂಗ್ರೆಸ್ ಮುಖಂಡರು ಹಾಗೂ ನಮ್ಮ ಆತ್ಮೀಯ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ನಮ್ಮ ಸ್ನೇಹಿತರು ಮತ್ತು ನಮ್ಮ ಸ್ಟೂಡೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ
ಈ ಸಮಯದಲ್ಲಿ ಮುಖಂಡರಾದ ಸೂರ್ಯಪ್ರಕಾಶ್, ಆಶ್ರಯ ಸಮಿತಿ ಸದಸ್ಯ ನಾಗರಾಜ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯ ಆದಿನಾರಾಯಣ, ಯುವ ಕಾಂಗ್ರೆಸ್ ಮುಖಂಡರಾದ ಶಾರುಖ್ ಖಾನ್, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.